ಓಂ ನಮಃ ಶಿವಾಯ. ಇಂದು ನಾವು ಮಹಾಶಿವರಾತ್ರಿಯ ಅತ್ಯಂತ ಪವಿತ್ರ ಮತ್ತು ಮನಸ್ಸು ತಟ್ಟುವ ವ್ರತಕಥೆಯನ್ನು ಕೇಳಲಿದ್ದೇವೆ. ಈ ಕತೆ ಕೇವಲ ಒಂದು ಪುರಾಣ ಕಥೆಯಲ್ಲ, ಇದು ಬದುಕನ್ನು ಬದಲಾಯಿಸುವ ಸಂದೇಶವನ್ನು ಹೊತ್ತಿರುವ ದಿವ್ಯ ಸತ್ಯ. ಈ ದಿನ ವ್ರತ ಮಾಡುವವರು ಈ ಕಥೆಯನ್ನು ಕೇಳಬೇಕು ಅಂತ ಶಾಸ್ತ್ರ ಹೇಳುತ್ತದೆ. ವ್ರತ ಮಾಡದವರೂ ಸಹ ಈ ಕಥೆಯನ್ನು ಕೇಳಿದರೆ ಶಿವಭಕ್ತಿಯ ಫಲ ಸಿಗುತ್ತದೆ ಅನ್ನೋ ನಂಬಿಕೆ ಇದೆ. ಆದ್ದರಿಂದ ಮನಸ್ಸು ಶಾಂತವಾಗಿ ಇಟ್ಟುಕೊಂಡು ಭಕ್ತಿಯಿಂದ ಈ ಕಥೆಯನ್ನು ಕೇಳಿ. ಇನ್ನು ಈ ವಿಡಿಯೋದಲ್ಲಿ ಶಿವರಾತ್ರಿ ವ್ರತಕಥೆಯ ನಂತರ ಈ ವರ್ಷ ಶಿವರಾತ್ರಿ ಯಾವ ದಿನ ಬಂದಿದೆ, ಉಪವಾಸವನ್ನು ಹೇಗೆ ಆಚರಿಸಬೇಕು, ಮನೆಯಲ್ಲಿ ಸುಲಭವಾಗಿ ಪೂಜೆ ಮಾಡುವ ಕ್ರಮ, ಜಪ, ತಪ, ಜಾಗರಣೆ ಹೇಗೆ ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬಾರದು ಇತ್ಯಾದಿ ವಿಷಯಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಒಮ್ಮೆ ಮಾತಾ ಪಾರ್ವತಿ ದೇವಿ ಭಗವಾನ್ ಶಿವಶಂಕರರನ್ನು ಕೇಳಿದರು, ಪ್ರಭು, ಭೂಲೋಕದಲ್ಲಿ ಇರುವ ಜನರು ನಿಮ್ಮ ಕೃಪೆ ಪಡೆಯಲು ಯಾವುದು ಅತ್ಯುತ್ತಮ ಮತ್ತು ಸರಳವಾದ ವ್ರತ? ಯಾವ ಪೂಜೆಯಿಂದ ನೀವು ಕ್ಷಣ ಪ್ರಸನ್ನರಾಗುತ್ತೀರಿ? ಅದಕ್ಕೆ ಭಗವಾನ್ ಶಿವರು ಮೃದುವಾಗಿ ಮಂದಹಾಸ ಬೀರುತ್ತಾ, ಪಾರ್ವತಿ, ಶಿವರಾತ್ರಿ ವ್ರತ ಅತ್ಯಂತ ಪವಿತ್ರ, ಅದರ ಮಹಿಮೆ ಅಪಾರ ಎಂದು ಹೇಳಿ ಒಂದು ಅದ್ಭುತ ಕಥೆಯನ್ನು ಹೇಳಿದರು. ಬಹುಕಾಲದ ಹಿಂದೆ ಒಂದು ದಟ್ಟವಾದ ಕಾಡಿನಲ್ಲಿ ಒಬ್ಬ ಬೇಟೆಗಾರ ವಾಸಿಸುತ್ತಿದ್ದನು. ಅವನ ಕುಟುಂಬ ದೊಡ್ಡದು, ತಂದೆ ತಾಯಿ, ಹೆಂಡತಿ, ಮಕ್ಕಳು. ಆದರೆ ಅವನು ಕ್ರೂರ ಸ್ವಭಾವದವನು. ಪ್ರತಿದಿನ ಕಾಡಿಗೆ ಹೋಗಿ ಜಿಂಕೆ ಪ್ರಾಣಿಗಳನ್ನು ಕೊಂದು ಜೀವನ ಸಾಗಿಸುತ್ತಿದ್ದ. ಕೆಲವೊಮ್ಮೆ ಕಳ್ಳತನ ಕೂಡ ಮಾಡುತ್ತಿದ್ದ. ಧರ್ಮ, ಅಧರ್ಮ, ಪುಣ್ಯ, ಪಾಪ ಯಾವುದರ ಅರಿವೂ ಇಲ್ಲದವನು. ಒಂದು ದಿನ ಕೃಷ್ಣ ಪಕ್ಷದ ಚತುರ್ದಶಿ ರಾತ್ರಿ ಬಂದಿತು. ಅದೇ ಮಹಾಶಿವರಾತ್ರಿ. ಆದರೆ ಅವನಿಗೆ ಅದರ ಮಹತ್ವ ಗೊತ್ತಿರಲಿಲ್ಲ. ಆ ದಿನ ಮನೆಯವರು ಹಸಿವಿನಿಂದ ಬಳಲುತ್ತಿದ್ದರು. ಏನಾದರೂ ತಿನ್ನಲು ತಂದುಕೊಡು ಎಂದು ಕೇಳಿದರು. ಅವನು ಕಾಡಿಗೆ ಹೊರಟನು. ಆದರೆ ದಿನವಿಡೀ ಬೇಟೆ ಸಿಕ್ಕಿಲ್ಲ. ಸೂರ್ಯ ಅಸ್ತಮಿಸಿದ. ಮನಸ್ಸು ದುಃಖದಿಂದ ತುಂಬಿತು. ಇಂದು ಮನೆಯವರ ಮುಖ ಹೇಗೆ ನೋಡುವುದು ಎಂದು ಆತ ಚಿಂತಿಸುತ್ತಾ ಒಂದು ಕೆರೆಯ ಬಳಿಗೆ ಹೋದನು. ಕೆರೆಯ ತೀರದಲ್ಲಿ ಒಂದು ಬಿಲ್ವ ವೃಕ್ಷ, ಬೆಳ್ಳದ ಮರ ಇತ್ತು. ಅವನು ಯೋಚಿಸಿದ, ಇಲ್ಲಿ ಯಾವುದಾದರೂ ಪ್ರಾಣಿ ನೀರು ಕುಡಿಯಲು ಬರಬಹುದು. ಸ್ವಲ್ಪ ನೀರು ಕುಡಿದು ಮರದ ಮೇಲೆ ಹತ್ತಿ ಕುಳಿತನು. ಆ ಮರದ ಕೆಳಗೆ ಒಂದು ಶಿವಲಿಂಗ ಇತ್ತು. ಆದರೆ ಅದು ಒಣ ಬಿಲ್ವ ವೃಕ್ಷ ಎಲೆಗಳಿಂದ ಮುಚ್ಚಿಕೊಂಡಿತ್ತು. ಬೇಟೆಗಾರನಿಗೆ ಅದು ಗೊತ್ತಿರಲಿಲ್ಲ. ಹಸಿವು ದಾಹದಿಂದ ಬಳಲುತ್ತಾ ಮರದ ಕೊಂಬೆಗಳನ್ನು ಮುರಿದಾಗ ಅವು ಶಿವಲಿಂಗದ ಮೇಲೆ ಬಿದ್ದವು. ತಿಳಿಯದೆ ಪೂಜೆ ಆರಂಭವಾಯಿತು. ರಾತ್ರಿಯ ಮೊದಲ ಯಾಮ ಆರಂಭವಾಯಿತು. ಕಾಡಿನಲ್ಲಿ ಗಾಢ ನಿಶ್ಶಬ್ದತೆ. ದೂರದಲ್ಲಿ ಕೀಟಗಳ ಸದ್ದು, ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿವೆ. ಹಸಿವು, ದಾಹ, ನಿರಾಶೆ ಇವೆಲ್ಲವೂ ಸೇರಿ ನಿದ್ದೆ ಬರಬಾರದೆಂದು ಮರದ ಎಲೆಕೊಂಬೆಗಳನ್ನು ಒಂದೊಂದಾಗಿ ಮುರಿದು ಕೆಳಗೆ ಹಾಕುತ್ತಿದ್ದನು. ಅವನು ಮುರಿದ ಎಲೆಗಳು ನೇರವಾಗಿ ಕೆಳಗಿನ ಶಿವಲಿಂಗದ ಮೇಲೆ ಬಿದ್ದವು. ಇನ್ನೂ ಒಂದು ದಿವ್ಯ ಸಂಗತಿ ನಡೆಯುತ್ತಿತ್ತು. ಮರದ ಮೇಲೆ ದಿನಪೂರ್ತಿ ಇದ್ದ ಹನಿ ಹನಿ ಮಂಜು, ಎಲೆಗಳ ಮೇಲೆ ಸಂಗ್ರಹವಾಗಿದ್ದ ನೀರಿನ ಹನಿಗಳು ಅವನು ಕೊಂಬೆ ಮುರಿದಾಗ ಕಂಪನದಿಂದ ಕೆಳಗೆ ಜಾರಿದವು. ಆ ನೀರು ಶಿವಲಿಂಗದ ಮೇಲೆ ಬಿತ್ತು. ಅವನಿಗೆ ತಿಳಿಯದೆ, ಅರಿವಿಲ್ಲದೆ ಬಿಲ್ವಪತ್ರೆ ಹಾಗೂ ಜಲಾಭಿಷೇಕ ಶಿವಲಿಂಗಕ್ಕೆ ಅರ್ಪಿಸಿದನು. ಆ ಸಮಯದಲ್ಲಿ ಒಂದು ಗರ್ಭಿಣಿ ಜಿಂಕೆ ನಿಧಾನವಾಗಿ ನೀರು ಕುಡಿಯಲು ಬಂತು. ಕಣ್ಣುಗಳಲ್ಲಿ ಶಾಂತಿ, ದೇಹದಲ್ಲಿ ದೌರ್ಬಲ್ಯ. ಬೇಟೆಗಾರ ಬಾಣ ಎಳೆದನು. ಅವನ ಚಲನೆಯಿಂದ ಮತ್ತೆ ಎಲೆಗಳು ಮತ್ತು ನೀರು ಶಿವಲಿಂಗದ ಮೇಲೆ ಬಿದ್ದವು. ಹೀಗೆ ಮೊದಲ ಯಾಮದ ಪೂಜೆ ಸಂಪೂರ್ಣವಾಯಿತು. ಜಿಂಕೆ ಅವನ ಕಣ್ಣಲ್ಲಿ ನೇರವಾಗಿ ನೋಡಿತ್ತು. ನಾನು ಗರ್ಭಿಣಿ. ಈಗ ನನ್ನನ್ನು ಕೊಂದರೆ ಎರಡು ಪ್ರಾಣಗಳನ್ನು ಕೊಂದಂತೆ. ನನ್ನ ಮಗುವಿಗೆ ಜನ್ಮ ನೀಡಿ ಮರಳಿ ಬರುತ್ತೇನೆ, ಆಗ ಕೊಲ್ಲು. ಬೇಟೆಗಾರ ಬೆಚ್ಚಿ ಬಿದ್ದನು. ಪ್ರಾಣಿ ಮಾತನಾಡುತ್ತಿದೆ? ಆದರೆ ಆ ಧ್ವನಿಯಲ್ಲಿ ಭಯ ಇರಲಿಲ್ಲ, ಸತ್ಯ ಮಾತ್ರ ಇತ್ತು. ಜಿಂಕೆ ಮುಂದುವರಿಸಿತು, ಸತ್ಯವೇ ಧರ್ಮ. ನಾನು ಮಾತು ತಪ್ಪುವುದಿಲ್ಲ. ಈ ಸತ್ಯದ ಮೇಲೆ ಪ್ರಮಾಣ ಮಾಡುತ್ತೇನೆ. ಅವನ ಮನಸ್ಸು ಮೊದಲ ಬಾರಿಗೆ ಕದಡಿತು. ಸರಿ, ಹೋಗು, ಆದರೆ ಮರಳಿ ಬರಬೇಕು ಎಂದ. ಜಿಂಕೆ ಶಾಂತವಾಗಿ ಹೊರಟಿತು. ಅದು ದಯೆಯ ಮೊದಲ ಕಿರಣ. ಎರಡನೇ ಯಾಮ. ಸ್ವಲ್ಪ ಸಮಯದ ನಂತರ ಮತ್ತೊಂದು ಜಿಂಕೆ ಬಂತು. ಬೇಟೆಗಾರ ಮತ್ತೆ ಬಾಣ ಎಳೆದನು. ಮತ್ತೆ ಬೆಳ್ಳದ ಎಲೆಗಳು ಮತ್ತು ಮಂಜು ನೀರು ಕೆಳಗೆ ಬಿದ್ದವು. ಇದು ಎರಡನೇ ಯಾಮದ ಅಭಿಷೇಕ. ಜಿಂಕೆ ಹೇಳಿತು, ನನ್ನ ಗಂಡನನ್ನು ಭೇಟಿ ಮಾಡಿ ಮರಳಿ ಬರುತ್ತೇನೆ. ಇದೀಗ ಬೇಟೆಗಾರನ ಮನಸ್ಸಿನಲ್ಲಿ ಸಂಶಯ. ಮೊದಲದು ಹೋಗಿ ಬಂದಿಲ್ಲ, ಇದೂ ಸುಳ್ಳು ಹೇಳುತ್ತಿದ್ದರೆ? ಆದರೂ ಅವಳ ಕಣ್ಣಲ್ಲಿ ಭಯವಿಲ್ಲ, ವಿಶ್ವಾಸ ಮಾತ್ರ. ಅವನು ಈ ಜಿಂಕೆಯನ್ನು ಕೂಡ ಹೋಗಲು ಬಿಟ್ಟನು. ಅವನೊಳಗಿನ ಕಠಿಣತೆ ನಿಧಾನವಾಗಿ ಕರಗುತ್ತಿತ್ತು. ಮೂರನೇ ಯಾಮ. ಮಧ್ಯರಾತ್ರಿ ಸಮೀಪಿಸುತ್ತಿತ್ತು. ಶಿವರಾತ್ರಿಯಲ್ಲಿ ಈ ಸಮಯ ಅತ್ಯಂತ ಪವಿತ್ರ, ನಿಶೀಥ ಕಾಲ. ಒಂದು ಬಲಿಷ್ಠ ಗಂಡು ಜಿಂಕೆ ಬಂತು. ಮತ್ತೆ ಎಲೆಗಳು ಬಿದ್ದವು. ಮತ್ತೆ ನೀರು ಶಿವಲಿಂಗದ ಮೇಲೆ ಹರಿಯಿತು. ಇದು ಮೂರನೇ ಯಾಮದ ಪೂಜೆ. ಜಿಂಕೆ ಹೇಳಿತು, ನನ್ನ ಹೆಂಡತಿಯರು ನಿನಗೆ ಮಾತು ಕೊಟ್ಟಿದ್ದಾರೆ.
ನಾನು ಕೂಡ ಹೋಗಿ ಮಕ್ಕಳನ್ನು ಒಪ್ಪಿಸಿ ಬರುತ್ತೇನೆ. ಇಲ್ಲಿ ಬೇಟೆಗಾರನೊಳಗೆ ಚಿಂತನೆ ಆರಂಭವಾಯಿತು. ಪ್ರಾಣಿಗಳು ಮಾತು ಉಳಿಸುತ್ತಿವೆ, ನಾನು ಮನುಷ್ಯನಾಗಿ ಏನು ಮಾಡುತ್ತಿದ್ದೇನೆ? ಹಸಿವು ಇದ್ದರೂ ಮನಸ್ಸು ಬದಲಾಗುತ್ತಿತ್ತು. ಜಿಂಕೆಯನ್ನು ಸರಿ, ಹೋಗಿ ಬಾ ಎಂದನು. ಶಿವರಾತ್ರಿ ಜಾಗರಣೆಯ ಅರ್ಥ ಇದೇ ಭಕ್ತರೇ, ಹಸಿವು ಮರೆಯಾಗುತ್ತದೆ, ದೇಹ ನಿದ್ರೆ ತ್ಯಜಿಸುತ್ತದೆ, ಮನಸ್ಸು ಜಾಗೃತವಾಗುತ್ತದೆ. ಭಕ್ತರೇ, ಕಥೆಯ ಕೊನೆಯ ಭಾಗವನ್ನು ಗಮನದಿಂದ ಕೇಳಿ. ಇನ್ನೂ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಲ್ಕನೇ ಯಾಮ, ಪರಿವರ್ತನೆಯ ಕ್ಷಣ. ರಾತ್ರಿ ಕೊನೆಯ ಭಾಗ. ಆಕಾಶದಲ್ಲಿ ಪ್ರಭಾತದ ಸೂಚನೆ. ಆ ಸಮಯದಲ್ಲಿ ಅದ್ಭುತ ದೃಶ್ಯ. ಎಲ್ಲ ಜಿಂಕೆಗಳು ಮರಳಿ ಬಂದವು. ಅವುಗಳ ಜೊತೆ ಮಕ್ಕಳು ಕೂಡ ಬಂದವು. ಅವರು ನಿಂತು ಹೇಳಿದರು, ನಾವು ಮಾತು ಉಳಿಸಿಕೊಂಡು ಬಂದಿದ್ದೇವೆ, ಈಗ ನಮ್ಮನ್ನು ಕೊಲ್ಲು. ಬೇಟೆಗಾರನ ಕೈ ನಡುಗಿತು. ಅವನ ಕಣ್ಣಲ್ಲಿ ಕಣ್ಣೀರು ತುಂಬಿತು. ಇಷ್ಟು ಸತ್ಯ, ಇಷ್ಟು ಧರ್ಮ, ನಾನು ಮನುಷ್ಯನಾಗಿ ಏನು ಮಾಡುತ್ತಿದ್ದೇನೆ? ಅವನ ಕೈಯಿಂದ ಬಾಣ ಕೆಳಗೆ ಬಿತ್ತು. ಆ ಕ್ಷಣದಲ್ಲಿ ಅವನು ಹೇಳಿದನು, ಇನ್ನು ಪ್ರಾಣಿಹಿಂಸೆ ಬೇಡ. ಇದು ನಾಲ್ಕನೇ ಯಾಮದ ಜಾಗರಣೆಯ ಫಲ. ಅವನ ಹೃದಯ ಸಂಪೂರ್ಣ ಬದಲಾಯಿತು. ಬೇಟೆಗಾರನಿಗೆ ತಿಳಿಯದೆ ನಡೆದ ಉಪವಾಸ, ರಾತ್ರಿ ಇಡೀ ನಡೆದ ಜಾಗರಣೆ, ಮರದಿಂದ ಬಿದ್ದ ಬಿಲ್ವಪತ್ರೆ ಅರ್ಪಣೆ, ಮಂಜುಹನಿಗಳಿಂದ ನಡೆದ ಜಲಾಭಿಷೇಕ ಮತ್ತು ಮುಖ್ಯವಾಗಿ ಅವನ ಹೃದಯದ ಪರಿವರ್ತನೆ, ಇವೆಲ್ಲವೂ ಸೇರಿ ಮಹಾಶಿವರಾತ್ರಿ ವ್ರತ ಸಂಪೂರ್ಣಗೊಂಡಿತ್ತು. ಆ ಕ್ಷಣದಲ್ಲಿ ಆಕಾಶದಲ್ಲಿ ದಿವ್ಯ ಪ್ರಕಾಶ ಹೊಳೆಯಿತು. ಭಗವಾನ್ ಶಿವನು ಅವನ ಮುಂದೆ ಪ್ರತ್ಯಕ್ಷನಾದನು. ಬೇಟೆಗಾರ ಆಶ್ಚರ್ಯದಿಂದ ನಡುಗುತ್ತಿದ್ದನು. ಕಣ್ಣೀರಿನಿಂದ ತಲೆಯನ್ನು ತಗ್ಗಿಸಿದನು. ಶಿವನು ಕರುಣೆಯಿಂದ ಹೇಳಿದರು, ನೀನು ಇಂದು ಸತ್ಯವನ್ನು ಅರಿತುಕೊಂಡೆ, ದಯೆಯನ್ನು ಅರಿತುಕೊಂಡೆ, ಪರೋಪಕಾರದ ಮಹತ್ವವನ್ನು ಅರಿತುಕೊಂಡೆ. ನಿನ್ನ ಪಾಪಗಳು ನಾಶವಾದವು. ಅವನ ಕ್ರೂರ ಹೃದಯ ಶುದ್ಧವಾಯಿತು. ಅವನ ಬದುಕು ಹೊಸ ದಿಕ್ಕು ಪಡೆದಿತು. ಭಗವಾನ್ ಶಿವನು ಅವನಿಗೆ ಗುಹ ಎಂಬ ಹೆಸರು ನೀಡಿ ಸುಖ, ಸಮೃದ್ಧಿ ಮತ್ತು ಧರ್ಮ ಮಾರ್ಗದಲ್ಲಿ ಬದುಕುವ ವರ ನೀಡಿದರು. ಇದೇ ಗುಹನೊಂದಿಗೆ ಶ್ರೀರಾಮನು ಮುಂದೊಂದು ದಿನ ವನವಾಸದ ಸಮಯದಲ್ಲಿ ಸ್ನೇಹ ಬೆಳೆಸಿದರು. ಅಂದರೆ ಭಕ್ತರೇ, ಒಬ್ಬ ಕ್ರೂರ ಬೇಟೆಗಾರನಿಂದ ಧರ್ಮನಿಷ್ಠ ಗುಹನಾಗುವ ಪರಿವರ್ತನೆ ಮಹಾಶಿವರಾತ್ರಿಯ ಜಾಗರಣೆಯ ಶಕ್ತಿಯಿಂದಲೇ ಸಾಧ್ಯವಾಯಿತು. ಇದನ್ನೇ ಈ ವ್ರತಕಥೆ ನಮಗೆ ಕಲಿಸುತ್ತದೆ. ಶಿವನು ಆಡಂಬರ ನೋಡೋದಿಲ್ಲ, ಅವರು ಹೃದಯ ನೋಡುತ್ತಾರೆ. ಒಂದು ಬಿಲ್ವಪತ್ರೆ ಸಾಕು, ಒಂದು ನಿಜವಾದ ಮನಸ್ಸು ಸಾಕು. ಇದಾಗಿದೆ ಮಹಾಶಿವರಾತ್ರಿಯ ಪವಿತ್ರ ವ್ರತಕಥೆ. ಇನ್ನು ಈ ವರ್ಷ ಶಿವರಾತ್ರಿ ಹದಿನೈದನೇ ಅಥವಾ ಹದಿನಾರನೇ ತಾರೀಕಿನ ಬಗ್ಗೆ ಹೇಳುವುದಾದರೆ, ಪಂಚಾಂಗದ ಪ್ರಕಾರ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮಹಾಶಿವರಾತ್ರಿ ಹದಿನೈದನೇ ಫೆಬ್ರವರಿ ಭಾನುವಾರ ಆಚರಿಸಲಾಗುತ್ತದೆ. ಚತುರ್ದಶಿ ತಿಥಿ ಹದಿನೈದನೇ ಫೆಬ್ರವರಿ ಸಂಜೆ ಆರಂಭವಾಗಿ ಹದಿನಾರನೇ ಫೆಬ್ರವರಿವರೆಗೆ ಇರುತ್ತದೆ. ಆದರೆ ಶಿವನ ಮುಖ್ಯ ಪೂಜೆ ರಾತ್ರಿ ಚತುರ್ದಶಿ ಇರುವ ದಿನವೇ ಮಾಡಲಾಗುತ್ತದೆ. ಆದ್ದರಿಂದ ಹದಿನೈದನೇ ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರರ ರಾತ್ರಿಯನ್ನೇ ಮಹಾಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ.
ಮಹಾಶಿವರಾತ್ರಿ ವ್ರತ ವಿಧಾನ. ಈ ಕಥೆ ಕೇಳಿದ ನಂತರ ಭಕ್ತರು ಶಿವರಾತ್ರಿಯಲ್ಲಿ ಸರಳವಾಗಿ ವ್ರತವನ್ನು ಹೀಗೆ ಮಾಡಬಹುದು. ಬೆಳಿಗ್ಗೆ ಸಾಧ್ಯವಾದರೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಿ, ಸ್ನಾನ ಮಾಡಿ, ಸ್ವಚ್ಛ ಬಿಳಿ ಅಥವಾ ಹಗುರ ಬಣ್ಣದ ಬಟ್ಟೆ ಧರಿಸಿ, ಶಿವಲಿಂಗ ಅಥವಾ ಶಿವಚಿತ್ರವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಸ್ಥಾಪಿಸಿ, ಗಂಗಾಜಲ ಮಿಶ್ರಿತ ನೀರಿನಿಂದ ಅಥವಾ ಶುದ್ಧ ನೀರಿನಿಂದ ಅಭಿಷೇಕ ಮಾಡಿ. ಪಂಚಾಮೃತ, ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ ಅಭಿಷೇಕ ಮಾಡಿ. ಶಿವಚಿತ್ರಕ್ಕೆ ಅಭಿಷೇಕ ಮಾಡಲು ಒಂದು ಹೂವಿನ ಸಹಾಯದಿಂದ ಶುದ್ಧ ನೀರನ್ನು ಹಾಗೂ ನಂತರ ಪಂಚಾಮೃತವನ್ನು ಆ ಹೂವಿನ ಸಮೇತ ಶಿವನ ಚಿತ್ರದ ಮೇಲೆ ಅರ್ಪಿಸಿ. ಬೆಳ್ಳದ ಎಲೆ ಅಥವಾ ಬಿಲ್ವಪತ್ರೆ, ಚಂದನ, ಹೂವು ಅರ್ಪಿಸಿ. ಓಂ ನಮಃ ಶಿವಾಯ ಮಂತ್ರವನ್ನು ಕನಿಷ್ಠ ಹನ್ನೊಂದು ಮಾಲೆ ಜಪಿಸಿ. ಮಧ್ಯರಾತ್ರಿ ನಿಶೀಥ ಕಾಲದಲ್ಲಿ ವಿಶೇಷ ಪೂಜೆ ಮಾಡಿ. ಮುಂದಿನ ದಿನ ಸೂರ್ಯೋದಯದ ನಂತರ ವ್ರತಪಾರಣ ಮಾಡಿ. ಬಿಲ್ವಪತ್ರೆ ಸಿಗದಿದ್ದರೆ ಏನು ಮಾಡಬೇಕು? ಭಕ್ತರೇ, ನಮ್ಮ ವಿಡಿಯೋಗಳು ನಿಮಗೆ ಉಪಯುಕ್ತವಾಗಿದ್ದರೆ ನಿಮ್ಮ ಇಚ್ಛೆಯಷ್ಟು ಸೂಪರ್ thanks ಮೂಲಕ ಚಾನಲ್ಗೆ ಬೆಂಬಲ ನೀಡಬಹುದು. ನಿಮ್ಮ ಚಿಕ್ಕ ಸಹಾಯವೇ ಇನ್ನಷ್ಟು ಮಾಹಿತಿಪೂರ್ಣ ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೇರಣೆ. ಶಾಸ್ತ್ರಗಳ ಪ್ರಕಾರ ಬಿಲ್ವಪತ್ರೆ ಶಿವನಿಗೆ ಅತ್ಯಂತ ಪ್ರಿಯ. ಆದರೆ ಒಂದು ಮುಖ್ಯ ವಿಷಯ ನೆನಪಿಡಿ, ಶಿವನು ಸಾಮಗ್ರಿಗಿಂತ ಭಾವವನ್ನು ಹೆಚ್ಚು ನೋಡುತ್ತಾನೆ. ಬಿಲ್ವಪತ್ರೆ ಸಿಗದಿದ್ದರೆ ಹೀಗೆ ಮಾಡಬಹುದು. ಶುದ್ಧ ನೀರಿನಿಂದ ಮಾತ್ರ ಅಭಿಷೇಕ ಮಾಡಿ. ಓಂ ನಮಃ ಶಿವಾಯ ಜಪಿಸುತ್ತಾ ನೀರು ಅರ್ಪಿಸಿದರೆ ಸಾಕು. ಲಭ್ಯವಿರುವ ಹೂವು ಅರ್ಪಿಸಿ. ಕಣ್ಣು ಮುಚ್ಚಿ ಮನಸ್ಸಿನಲ್ಲಿ ತಾಜಾ ಬಿಲ್ವಪತ್ರೆಗಳನ್ನು ಶಿವನಿಗೆ ಅರ್ಪಿಸುತ್ತಿದ್ದೇನೆ ಎಂದು ಭಾವಿಸಿ. ಸಾಧ್ಯವಾದರೆ ಯಾವುದಾದರೂ ದೇವಸ್ಥಾನಗಳಲ್ಲಿ ಬಿಲ್ವ ವೃಕ್ಷ ಕಂಡರೆ ಬಿಲ್ವ ವೃಕ್ಷಕ್ಕೆ ನಮಸ್ಕರಿಸಿ. ಈಗ ವ್ರತದ ಪ್ರಕಾರಗಳ ಬಗ್ಗೆ ಮಾತಾಡೋಣ. ಮಹಾಶಿವರಾತ್ರಿಯ ವ್ರತ ಮುಖ್ಯವಾಗಿ ಎರಡು ರೀತಿಯಲ್ಲಿ ಮಾಡಲಾಗುತ್ತದೆ: ಫಲಾಹಾರ ವ್ರತ ಮತ್ತು ನಿರ್ಜಲ ಅಥವಾ ಉಪವಾಸ ವ್ರತ. ಪ್ರತಿಯೊಬ್ಬರೂ ತಮ್ಮ ದೈಹಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆಯ್ಕೆ ಮಾಡಬಹುದು. ಶಾಸ್ತ್ರಗಳಲ್ಲಿ ಎಲ್ಲಿಯೂ ಆರೋಗ್ಯಕ್ಕೆ ಹಾನಿ ಮಾಡಿಕೊಳ್ಳಬೇಕು ಎಂದು ಹೇಳಿಲ್ಲ. ಫಲಾಹಾರ ವ್ರತ ಮಾಡುವವರು ದಿನಪೂರ್ತಿ ಹಣ್ಣು, ಹಾಲು ಮತ್ತು ಸಾತ್ವಿಕ ಆಹಾರ ತೆಗೆದುಕೊಳ್ಳಬಹುದು. ಕೆಲವರು ಪೂರ್ಣ ಉಪವಾಸ ಮಾಡಿ ಕೇವಲ ಜಲ ಮಾತ್ರ ಸೇವಿಸುತ್ತಾರೆ. ಮುಖ್ಯವಾದದ್ದು ವ್ರತದ ವೇಳೆ ಮನಸ್ಸು ಶಿವನಲ್ಲಿ ನೆಲೆಯಾಗಿರಬೇಕು. ಮನಸ್ಸು ಅಲೆದಾಡಿದರೆ ಕೇವಲ ಉಪವಾಸದಿಂದ ಸಂಪೂರ್ಣ ಫಲ ದೊರೆಯುವುದಿಲ್ಲ.
ಅಭಿಷೇಕ ವಿಧಾನ: ಮೊದಲು ಗಂಗಾಜಲ ಮಿಶ್ರಿತ ನೀರಿನಿಂದ ಜಲಾಭಿಷೇಕ ಮಾಡಿ, ನಂತರ ಪಂಚಾಮೃತಾಭಿಷೇಕ ಮಾಡಿ, ಮತ್ತೆ ಶುದ್ಧ ನೀರಿನಿಂದ ಸ್ನಾನ ಮಾಡಿಸಿ. ಅಭಿಷೇಕ ಮಾಡುವಾಗ ನಿರಂತರವಾಗಿ ಓಂ ನಮಃ ಶಿವಾಯ ಜಪಿಸಬೇಕು. ಸಾಧ್ಯವಾದರೆ ಮಹಾಮೃತ್ಯುಂಜಯ ಮಂತ್ರ ಜಪಿಸಬಹುದು. ರಾತ್ರಿ ಸಾಧ್ಯವಾದಷ್ಟು ಜಾಗರಣೆ ಮಾಡಿ. ನಾಲ್ಕು ಯಾಮಗಳಲ್ಲಿ ಪೂಜೆ ಮಾಡಿದರೆ ತುಂಬ ಶುಭ. ಮೊದಲ ಯಾಮ ನೀರಿನಿಂದ ಅಭಿಷೇಕ, ಎರಡನೇ ಯಾಮ ಪಂಚಾಮೃತ, ಮೂರನೇ ಯಾಮ ಗಂಗಾಜಲ ಅಥವಾ ಹಾಲು, ನಾಲ್ಕನೇ ಯಾಮ ಮತ್ತೆ ನೀರು ಮತ್ತು ಜಪ. ಆದರೆ ಸಾಧ್ಯವಿಲ್ಲ ಅಂದರೆ ಒಂದೇ ಸಲ ಮನಸ್ಸಿನಿಂದ ಮಾಡಿದ ಪೂಜೆ ಸಾಕು. ಏನು ಮಾಡಬಾರದು? ತುಳಸಿ, ಕೇತಕಿ ಹೂ ಅರ್ಪಿಸಬಾರದು. ಹಳದಿ ಕುಂಕುಮ ಹಾಕಬಾರದು. ಒಣ ಬಿಲ್ವ ಪತ್ರೆ ಬಳಸಬಾರದು. ಮಾಂಸ, ಮದ್ಯ, ಈರುಳ್ಳಿ, ಬೆಳ್ಳುಳ್ಳಿ ತಿನ್ನಬಾರದು. ಶಂಖದಿಂದ ಜಲ ಹಾಕಬಾರದು. ಪ್ರದೇಶಕ್ಕೆ ಅನುಸಾರವಾಗಿ ಈ ಆಚರಣೆ ಬದಲಾಗಬಹುದು. ಶಿವರಾತ್ರಿ ದಿನ ಅನ್ನ, ವಸ್ತ್ರ, ಹಾಲು, ಕಪ್ಪು ಎಳ್ಳು, ಹಣ್ಣು, ಸಿಹಿ ದಾನ ಮಾಡಿದರೆ ಪುಣ್ಯ ಹೆಚ್ಚುತ್ತದೆ. ಬೆಳಗ್ಗೆ ಸ್ನಾನ ಮಾಡಿ ಶಿವನಾಮ ಜಪಿಸೋಣ. ಓಂ ನಮಃ ಶಿವಾಯ ಕನಿಷ್ಠ ನೂರ ಎಂಟು ಬಾರಿ ಜಪಿಸೋಣ. ರಾತ್ರಿಯಲ್ಲಿ ಸ್ವಲ್ಪ ಸಮಯ ಜಾಗರಣೆ ಮಾಡೋಣ. ಯಾರನ್ನಾದರೂ ಕ್ಷಮಿಸೋಣ, ಒಬ್ಬರಿಗೆ ಸಹಾಯ ಮಾಡೋಣ. ಅದೇ ನಿಜವಾದ ಶಿವಪೂಜೆ. ಕಾಮೆಂಟ್ನಲ್ಲಿ ಬರೆಯಿರಿ ಓಂ ನಮಃ ಶಿವಾಯ. ಹರ ಹರ ಮಹಾದೇವ.